ಎರಡ್ ಸಾವಿರದ ಹದಿಮೂರರಲ್ಲಿ ಕಣ್ತಪ್ಪಿ ಆಗಿಲ್ಲ ಆದರೆ ಏ ಸುಮ್ನೀರಪ್ಪ ಯಾರು ಹೇಳಿದ ಕೊಡೋರು ಇಟ್ ಇಸ್ ಅ ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರರಲ್ಲಿ ಫಿಡವಿಟ್ನಲ್ಲಿ ಮಾಡಿಲ್ಲ ಬಟ್ ಸಬ್ಸಿಕ್ವೆಂಟ್ ಆಗಿ ಲೋಕಾಯುಕ್ತದಲ್ಲಿ ಮೆನ್ಷನ್ ಮಾಡಿ ಚರ್ಚೆ ಆಗ್ತಾ ಇದ್ಯಾ ಯಾರು ಹೇಳಿದ್ರು ನಂಗೆ ಗೊತ್ತಿಲ್ಲ ಹಾಪಿಲ್ಲ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ ಎರಡ್ ಸಾವಿರದ ಹದಿಮೂರರಲ್ಲಿ ಕಣ್ತಪ್ಪಿ ಮಾಡಿಲ್ಲ ಆದರೆ ಏ ಇರಪ್ಪ ಯಾರು ಹೇಳಿದ ಕೊಡೋರು ಇಟ್ ಇಸ್ ಅ ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರರಲ್ಲಿ ಫಿಡವಿಟ್ನಲ್ಲಿ ಮಾಡಿಲ್ಲ ಬಟ್ ಸಬ್ಸಿಕ್ವೆಂಟ್ ಆಗಿ ಲೋಕಾಯುಕ್ತದಲ್ಲಿ ಮೆನ್ಷನ್ ಮಾಡಿ ಚರ್ಚೆ ಆಗ್ತಾ ಇದೆಯಾ ಯಾರು ಹೇಳಿದ್ರು ನಂಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ